Hello friends, welcome to Lakshmiworld YouTube channel. ನೀವು ಆಲ್ರೆಡಿ ಇವತ್ತಿಂದು ತಮ್ನೇಲ್ ನೋಡಿರ್ಬೋದು, ಕಾಲು ಸೂಪ್ ಮಾಡ್ತಾಯಿದ್ದೀನಿ. ತುಂಬಾ ರುಚಿಯಾಗಿ ಹೆಲ್ದಿಯಾಗಿರೋಂಥ ರೆಸಿಪಿ. ಚಿಕ್ಕದ್ರಲ್ಲೆಲ್ಲ ಮಕ್ಕಳು ಚಿಕ್ಕವರಿದ್ದಾಗ ಬಾಣಂತಿಯರು ಕೊಡ್ತಾಯಿದ್ರು. ಬಟ್ ಈಗಲೂ ಅಟ್ಲೀಸ್ಟ್ ನೀವು ತಿಂಗ್ಳಿಗೆ ಒಂದು ಸಲನಾದರೂ ಈ ಥರ ಕಾಲು ಸೂಪ್ ಮಾಡ್ಕೊಂಡು ಕುಡೀರಿ, ತುಂಬಾ ಹೆಲ್ದಿಯಾಗಿರುತ್ತೆ. ಮತ್ತು ಮೂಳೆಗೆ ಗಟ್ಟಿ ಆಗಬೇಕು ಅಂತ ಅಂದರೆ ಸ್ವಲ್ಪ ಈ ಸೂಪು ಮತ್ತು ಆ ಕಾಲಲ್ಲಿರುತ್ತಲ್ಲ ಒಂಥರ ಬೆಣ್ಣೆ ಥರ ಐಟಮು, ಅದನ್ನು ತಿನ್ನಿ, ತುಂಬಾ ದೇಹಕ್ಕೆ ಒಳ್ಳೆಯದು. ಬನ್ನಿ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ನಾನಿಲ್ಲಿ 4 ಕಾಲನ್ನ ತೊಗೊಂಡಿದ್ದೀನಿ. ನಾವು ಈ ಥರ ಕಾಲನ್ನ ತೊಗೊಳ್ಳುವಾಗ ಅವರು ಅಂಗಡಿನಲ್ಲೇ ಈ ಥರ ಕಟ್ ಮಾಡಿ ಕೊಟ್ಬಿಡ್ತಾರೆ. ಬಿಸಿ ನೀರಿನಲ್ಲಿ ತೊಳೆದ್ಬಿಟ್ಟು ಕುಕ್ಕರಿನಲ್ಲಿ ಹಾಕ್ಕೊತಾ ಇದ್ದೀನಿ. ಕುಕ್ಕರ್ನಲ್ಲಿ ಹಾಕೊಳ್ಳೋದಕ್ಕಿಂತ ಮೊದಲು 1 ಸ್ಪೂನ್ ಆಯಿಲ್ ಹಾಕ್ಕೊಂಡು ಅದಕ್ಕೆ ಕಾಲನ್ನ ಹಾಕ್ಕೊತಾ ಇದ್ದೀನಿ. ಜೊತೆಗೆ ಅರ್ಧ ಸ್ಪೂನ್ ಅರಶಿನ ಪುಡಿ ಹಾಕ್ಕೊಂಡಿದ್ದೀನಿ. ಮಿಕ್ಸ್ ಮಾಡ್ಕೊಬೇಕು ಒಂದ್ಸಲ. ನಾವು ನಾನ್ ವೆಜ್ಗೆಲ್ಲ ಮಟನ್ಗಾಗಲಿ ಚಿಕನ್ಗಾಗಲಿ ಅರಶಿನ ಪುಡಿ ಯೂಸ್ ಮಾಡಲೇಬೇಕು. ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪು ಹಾಕುವಾಗ ನೋಡ್ಕೊಂಡು ಹಾಕ್ಕೊಳ್ಳಿ. ಕಾಲಿಗೆ ಎಷ್ಟು ಬೇಕು ಅಂದರೆ ಕಾಲು ರುಚಿ ಎಷ್ಟು ಹಿಡಿಬೇಕು ಅಷ್ಟನ್ನು ಮಾತ್ರ ಉಪ್ಪು ಹಾಕ್ಕೊತಾ ಇದ್ದೀನಿ ನಾನು. ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಅರ್ಧ ಸ್ಪೂನಷ್ಟು ಮೆಣಸು ಪುಡಿ ಹಾಕ್ಕೊತಾ ಇದ್ದೀನಿ. ನೀರು ಹಾಕ್ಕೊಳ್ಳೋಣ. ಕಾಳು ಮುಳುಗೋ ಅಷ್ಟು ನೀರನ್ನ ಹಾಕ್ಕೊಬೇಕಾಗತ್ತೆ. ಇವಾಗ ನಾನು ಬೇಯಿಸೋದಕ್ಕೆ ಏನೇನು ಹಾಕ್ಕೊಂಡಿದ್ದೀನಿ ಅಂದರೆ ಸ್ವಲ್ಪ ಆಯಿಲು, ಅರಶಿನ ಪುಡಿ, ಉಪ್ಪು, ಅರ್ಧ ಸ್ಪೂನ್ ಪೆಪ್ಪರ್ ಪೌಡರು, ಇಷ್ಟನ್ನು ಹಾಕಿ 5 ವಿಷಲ್ ಬರೋ ತನಕ ಕೂಗಿಸ್ಕೊಬೇಕಾಗತ್ತೆ. ಕಾಲಂತೂ ಬೇಯೋದು ತುಂಬಾ ಲೇಟಾಗುತ್ತೆ. ಅದು ಬೇಯೋ ಅಷ್ಟರಲ್ಲಿ ಒಂದು ಖಾರ ರೆಡಿ ಮಾಡ್ಕೊಳ್ಳೋಣ. ಚಿಕ್ಕ ಬಾಣಲಿಗೆ 1 ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡು 2 ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಜೊತೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಪುದೀನ ಸ್ವಲ್ಪ, ಲವಂಗ 4, ಏಲಕ್ಕಿ ಕಾಯಿ 2, ಚಕ್ಕೆ ಸ್ವಲ್ಪ, ಬೆಳ್ಳುಳ್ಳಿ 1, ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಶುಂಠಿ ಸ್ವಲ್ಪ. ಶುಂಠಿ ತುಂಬ ಜಾಸ್ತಿ ಹಾಕೋಕೆ ಹೋಗ್ಬಿಡಿ, ಸ್ವಲ್ಪ ತೊಗೊಂಡ್ರೆ ಸಾಕಾಗುತ್ತೆ. ಹಸಿರು ಮೆಣಸಿನ್ಕಾಯಿ ಹಾಕ್ಕೊಳ್ಳೋಣ. ನಾನಿಲ್ಲಿ ಒಂದು 6 ಹಸಿರು ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಖಾರಕ್ಕೆ ನಾವು ಹಸಿರು ಮೆಣಸಿನ್ಕಾಯಿ, ಲವಂಗ ಮತ್ತು ಪೆಪ್ಪರ್ ಪೌಡರ್ ಇಷ್ಟು ಹಾಕಿದ್ದೀನಿ. ಸೊ ನೋಡ್ಕೊಂಡು ಹಾಕ್ಕೊಬೇಕಾಗತ್ತೆ ನೀವು. ಈಗ ಆರಾದಮೇಲೆ ಜಾರ್ಗೆ ಹಾಕ್ಕೊಂಡು ರುಬ್ಕೊಂಬರೋಣ. ನುಣ್ಣಗೆ ರುಬ್ಬಿದ್ದಾಗಿದೆ. ಈಗ ಕುಕ್ಕರ್ ವಿಷಲ್ ಓಪನ್ ಮಾಡೋಣ.
ಇನ್ನೂ ಬೆಂದಿರಲ್ಲ ಅದು, ನಾವು ಮಸಾಲೆ ಹಾಕ್ಕೊಂಡು ಮತ್ತೆ ಬೇಯಿಸ್ಕೊಬೇಕಾಗತ್ತೆ. ನೋಡಿ ಫ್ರೆಂಡ್ಸ್, ಇವಾಗ ತೋರಿಸ್ತಾ ಇದ್ದೀನಿ ನಾನು. ಅದರದ್ದು ರಸ ಸ್ವಲ್ಪ ಅರ್ಧ ಮಾತ್ರನೇ ಬಿಟ್ಕೊಂಡಿದೆ ಕಾಲ್ದು ರಸ. ಇವಾಗ ಇದಕ್ಕೆ ನಾವು ರುಬ್ಕೊಂಡಿರೋ ಅಂಥ ಖಾರ ಮಿಕ್ಸ್ ಮಾಡ್ಕೊಳ್ಳೋಣ. ಜಾರ್ಗೂ ಸ್ವಲ್ಪ ನೀರು ಹಾಕ್ಕೊಂಡು ಆ ನೀರು ಮಿಕ್ಸ್ ಮಾಡ್ಕೊಳ್ಳೋಣ. ಜೊತೆಗೆ ಇನ್ನೂ ಸ್ವಲ್ಪ ಎಕ್ಸ್ಟ್ರಾ ನೀರು ಹಾಕ್ಕೊಳ್ಳಿ. ಸೂಪ್ ಯಾವಾಗಲೂ ತುಂಬ ಗಟ್ಟಿ ಇರಬಾರ್ದು, ಸ್ವಲ್ಪ ತೆಳುವಾಗೇ ಇರಬೇಕು. ಮಿಕ್ಸ್ ಮಾಡ್ಕೊತಾ ಇದ್ದೀನಿ ನೋಡಿ, ಘಮ ಘಮ ಫ್ಲೇವರ್ ಬರ್ತಾಯಿದೆ. ನೀವೆಷ್ಟು ಚೆನ್ನಾಗಿ ಬೇಯಿಸ್ತೀರಾ ಅಷ್ಟು ಚೆನ್ನಾಗಿ ಕಾಲು ಸೂಪ್ ಬರುತ್ತೆ. ರುಚಿಗೆ ಸ್ವಲ್ಪ ಉಪ್ಪು ಹಾಕ್ಕೊತಾ ಇದ್ದೀನಿ. ನೀವು ಇವಾಗ ಉಪ್ಪು ಹಾಕೊಳ್ಳುವಾಗ ಸ್ವಲ್ಪ ಟೇಸ್ಟ್ ನೋಡ್ಕೊಂಡು ಹಾಕಿ, ಯಾಕಂದರೆ ಆಲ್ರೆಡಿ ಮೊದಲೇ ಒಂದು ಸಲ ಉಪ್ಪು ಹಾಕ್ಕೊಂಡಿರ್ತೀವಲ್ವ, ಅದಕ್ಕೆ. ಇದಕ್ಕೆ ಸ್ವಲ್ಪ 1 ಸ್ಪೂನಷ್ಟು ಧನಿಯಾ ಪೌಡ್ರು, ಜೀರಿಗೆ ಪುಡಿ ಮತ್ತೆ ಹಾಕ್ಕೊತೀನಿ. ಜೀರಿಗೆ ಪುಡಿ ಅರ್ಧ ಸ್ಪೂನು. ನೀವಿಲ್ಲಿ ಧನಿಯಾ ಪೌಡ್ರು ಮತ್ತು ಜೀರಿಗೆ ಪೌಡ್ರು ಇಲ್ಲ ಅಂದರೆ ನೀವು ಆವಾಗಲೇ ಈರುಳ್ಳಿನ ಫ್ರೈ ಮಾಡ್ಕೊತೀರ ಅಲ್ವಾ, ಅದ್ರ ಜೊತೆಗೇ ಧನಿಯಾ ಕಾಳು ಮತ್ತು ಜೀರಿಗೆನ ಹಾಕ್ಕೊಂಡು ಫ್ರೈ ಮಾಡಿಕೊಂಡು ರುಬ್ಕೊಂಡ್ರೂ ಆಗುತ್ತೆ. ನಾನು ಧನಿಯಾ ಪುಡಿ ಮತ್ತು ಜೀರಿಗೆ ಪುಡಿ ಇದ್ದಿದ್ದರಿಂದ ಲಾಸ್ಟಲ್ಲಿ ಹಾಕ್ಕೊಂಡು ಕುಕ್ಕರ್ ವಿಷಲ್ ಕೂಗಿಸ್ಕೊತೀನಿ. ಕುಕ್ಕರ್ ವಿಷಲ್ ಕ್ಲೋಸ್ ಮಾಡಿ ಮತ್ತೆ 5 ವಿಷಲ್ ಕೂಗಿಸ್ಕೊಂಡಿದ್ದೀನಿ ನಾನು. ಟೋಟಲಾಗಿ 10 ವಿಷಲ್ ಬೇಕಾಗುತ್ತೆ, ಯಾಕಂದರೆ ಅದು ಕಾಲು ತುಂಬ ಮೂಳೆ ಇರೋದ್ರಿಂದ ಆ ಮೂಳೆಯಲ್ಲಿರೋ ರಸ ಎಲ್ಲ ಬಿಟ್ಟು ಬರಬೇಕು. ಮತ್ತು ಈ ಸ್ಕಿನ್ನು ನೋಡಿ, ನಾನು ಇವಾಗ ಮುಟ್ಟಿ ತೋರಿಸ್ತಾ ಇದ್ದೀನಿ, ಅದರಲ್ಲಿ ಒಳಗಡೆ ಇರೋ ಅಂಶ ಎಲ್ಲ ಒಂಥರ ಈಚೆ ಬಂದಿರುತ್ತೆ, ಮೆತ್ತ ಮೆತ್ತಗಾಗಿರಬೇಕು. ಅಷ್ಟು ಬಂದರೆ ಕಾಲು ಬೆಂದಿದೆ ಅಂತ ಅರ್ಥ. ಕರೆಕ್ಟಾಗಿ ಬಂದಿದೆ. ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಉದುರಿಸ್ಕೊಳ್ಳೋಣ. ತುಂಬಾ ಕರೆಕ್ಟಾಗಿ ಬಂದಿದೆ ಕಾಲು ಸೂಪ್ ಸಾಂಬಾರು. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಹೊಸದಾಗಿ ಯಾರಾದರೂ ನನ್ನ ಚಾನಲ್ಗೆ ಜಾಯ್ನ್ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಂಡು ನೋಡಿ, ಯಾಕಂದರೆ ನಾ ಪ್ರತಿದಿನ ಹಾಕೋಂಥ ನೋಟಿಫಿಕೇಷನ್ ನಿಮಗೆ ಬರಬೇಕಲ್ವ. ಹಾಗಾಗಿ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಕ್ಕಣ ಫ್ರೆಂಡ್ಸ್. Thank you.